ನೋಡ್ರಿ ಕಾಲ್. ಇಲ್ಲೊಂದ್ ಬಳ್ಳಿ ಎತ್ತಿ ತೋರಿಸ್ತೀನಿ ತಡ್ರಿ.
ಹ್ಞೂ ರೀ.
ಇಲ್ಲಿ ಬರ್ರಿ, ಕಾಣ್ತಾವ ರೀ?
ಹ್ಞೂ.
ಬರೀ ಬಳ್ಳಿಯಾಗ ಇರ್ತಾವ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ರೈತರು ಯಾವಾಗಲೂ ಒಂದೊಂದು ಹೊಸ ಹೊಸ ಬೆಳೆಗಳನ್ನು ಹಾಕ್ತಾ ಇರ್ತಾರೆ. ಅದೇ ರೀತಿಯಾಗಿ ನಮ್ಮ ಕೊಪ್ಪಳ ತಾಲೂಕಿನ ಚಿಕ್ಕಸಿಂದೋಗಿ ಗ್ರಾಮದ ಒಬ್ಬರು ರೈತರು, ಅವರು ಚಳಂಬ್ರಿಕಾಯಿ ಹಾಕ್ಯಾರ. ಇದು ಯಾವಾಗ ಬೀಜ ಇಟ್ಟರೆ ಸರಿ ಆಗುತ್ತೆ ಅಂದ್ರೆ ಮುಂಗಾರು, ಹಿಂಗಾರು ಅಥವಾ ಬೇಸಿಗೆಯಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ, ಅಥವಾ ಇದು ರೇಟಿಗೆ ಆಗಿರ್ಬೋದು, ಅಥವಾ ಬೆಳೆ ಬರೋದಕ್ಕಾಗಲಿ ಯಾವ್ದಕ್ಕೆ ಅನುಕೂಲ ಆಗುತ್ತೆ ಅಂತ ನಾವು ಅವ್ರನ್ನ ತಿಳ್ಕೊಳ್ಳೋಣ. ಜೊತೆಗೆ ಇದು ಸಾಲಿಂದ ಸಾಲ ಎಷ್ಟು, ಗಿಡದಿಂದ ಗಿಡ ಎಷ್ಟು, ಇದು ಯಾವ ಯಾವ ರೀತಿಗೆ ಆಹಾರಕ್ಕೆ ಬಳಸ್ತಾರ, ಆಮೇಲೆ ಇದನ್ನ ಮಾರ್ಕೆಟ್ ಹೆಂಗ್ ಕಳಿಸ್ತಾರ, ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ನಮಸ್ತೆ ಅಣ್ಣಾರ.
ನಮಸ್ಕಾರ.
ಇದು ನಿಮ್ಮ ಹೆಸರು ಅಣ್ಣ?
ಪ್ರಕಾಶ್ ಅಂತ.
ಪ್ರಕಾಶ್ ಅಣ್ಣಾರ, ಇದು ಏನ್ ಹೆಸರು ಇದು ಬೆಳೆದು?
ಇದು ಚಾಳಂಬ್ರಿಕಾಯಿ ಅಂತಂದು.
ಚಳಂಬ್ರಿಕಾಯಿ ರೀ. ಹಾಂ ಇದು ಎಲ್ಲಿಂದ ತರ್ತೀರಿ ಬೀಜನ?
ಹಾಂ ರೀ. ಬೀಜನ ಇದು ಮನೆಯಲ್ಲೇ ಮಾಡ್ತೀವಿ ಬೀಜನ.
ಮನೆಯಲ್ಲೇ ರೀ?
ಹಾಂ, ಬೀಜನ ಮನೆ.
ಹೆಂಗ್ ಮಾಡ್ತೀರಿ ಮನ್ಯಾಗ?
ಇವು ಕಾಯಿ ಇರ್ತಾವಲ್ಲ, ಇವನೇ ಹಣ್ಣಾಗಿಂದ ಬೀಜ ಮಾಡ್ತೀವಿ.
ಹಾಂ ಹಾಂ ರೀ. ಹಾಂ ರೀ.
ಬೀಜ ಮಾಡಿ ಇಟ್ಟು ಕಲೆ ಇಡ್ತೀವಿ.
ಹ್ಞೂ
ಕಲೆ ಇಟ್ಟು ಕಾರುಣಿ ಮುಂದೆ ಬೀಜ ಊರ್ತೀವಿ.
ಹಾಂ. ಕಾರುಣಿ ಮುಂದೆ.
ಕಾರುಣಿ
ಕಾರುಣಿ ಅಂದ್ರೆ ಯಾವ ತಿಂಗಳು ಆಗ್ಬೋದ್ರಿ ಹಂಗ ನಿಮ್ಗೆ?
ಪಂಚಮಿ.
ಒಂದು ಜೂನ್, ಜುಲೈ ಅಥವಾ ಆಗಸ್ಟ್ ರೀ?
ಪಂಚಮಿ ಅಂದರೆ ಜೂನ್, ಜೂನ್ ಅಥವಾ ಜುಲೈ.
ಜುಲೈ ತಿಂಗಳದ ಬಿತ್ತೀರಿ.
ಜುಲೈ ಜುಲೈ ತಿಂಗಳಲ್ಲಿ ಬಿತ್ತಿದ್ರೆ ಸಾಲಿಂದ
ಇದು ಈ ಸಾಲಿನ ಸಾಲು ಎಷ್ಟು ಅಗಲ ಹಾಕ್ಕೊಂಡು ಬಿತ್ತೀರಿ?
ಕಡ್ಲಿ ಸಾಲ ಇರ್ತಲ್ಲ.
2.5 ಫೂಟ್, 2.5 ಫೂಟ್ ಸಾಲಿಗೆ 2.5 ಫೂಟ್.
2.5 ಫೂಟ್ ರೀ. ಗಿಡ ಸಾಲಿನ ಸಾಲು 2.5 ಫೂಟ್ ರೀ. ಗಿಡದಿಂದ ಗಿಡ ರೀ ಅಥವಾ ಸಸಿಯಿಂದ ಸಸಿ ಅಂತೀರಲ್ಲ?
ಸಸಿ ಎಲ್ಲ ಒಂದು ಫೂಟ್ಗೆ ಒಂದು ಫೂಟ್ಗೆ
ಫೂಟ್. ಇದು ಎಷ್ಟು ಎಕರೆ ಐತ್ರಿ? ಎಷ್ಟು ಕೆಜಿ ಬೀಜ ಹೋಗ್ತೀರಿ?
1.5 ಎಕರೆ ಇದೆ.
ಹ್ಞೂ ರೀ.
ಒಂದು ಎಕರೆಗೆ ಒಂದು 10ರಿಂದ 12 ಕ್ವಿಂಟಲ್ ಬರ್ತೈತೆ. ಒಂದು ಸರಿ ಹರಿದ್ರೆ
ಒಂದು ಸರಿ ಹರಿದ್ರ ಒಂದು ಎಕರೆಗೆ 12 ಕ್ವಿಂಟಲ್ ಏನ್ ಬರ್ತರಿ ಅಣ್ಣ?
10ರಿಂದ 12 ಕ್ವಿಂಟಲ್ ಬರ್ತೈತೆ.
ಇದೇನ್ ಕಾಯಿ
ಕಾಯಿ ಬರುತ್ತೆ,
ಕಾಯಿ
ಬರ್ತೋ, ಬೀಜ ಬರ್ತೋ?
ಕಾಯಿ ಕಾಯಿ ಬರುತ್ತೆ.
ಕಾಯಿ ಕಾಯಿ ಬರ್ತೈತೆ.
ಕಾಯಿ ಬರುತ್ತೆ. ಇದನ್ನ ಯಾವ ತರ ಹರಿಯೋದ್ರಿ, ಹೆಂಗ್ ಕಳಿಸ್ತೀರಿ?
ಈ ಥರ ಕಾಯಿ ಇದೆಯಲ್ಲ, ಕಾಯಲ್ಲಿ ಹರ್ಕೋಬೇಕು.
ಏನ್ ಹರ್ಕೊಂಡ್ಬಿಡ್ತೀರೇನ್ರಿ ಅಕ್ಕಾರ?
ಹಾ, ಹಿಂಗ್ ಹರ್ಕೊಂತೀವ್ರಿ.
ಇವನ್ನೆಲ್ಲ ಹರ್ಕೊಂಡು ಸ್ವಲ್ಪ ಮಾರ್ಕೆಟಿಗೆ ಕಳಿಸ್ತೀವಿ.
ಹಾಂ ರೀ.
ಹಿಂಗ್ ಹರ್ಕೊಂಡು ಬುಟ್ಟಿಗೆ ಇರ್ತೈತ್ರಿ.
ಹ್ಞೂ ರೀ. ಹ್ಞೂ, ಈ ಥರ ಹರ್ಕೊಂತೀರೇನ್ರಿ ಅಕ್ಕಾರ?
ಹಾಂ,
ಹ್ಞೂ ರೀ. ಈ ತರ
ಹಾಂ
ಈ ಥರ
ಹಿಂಗ್ ಹರ್ಕೊಂಡು ಚೀಲಕ್ ಹಾಕೊಂಡು ಮನಿಗ್ ಹೋಗಿ ಎಲ್ಲ ಆರಿಸ್ತೀವ್ರಿ.
ಹ್ಞೂ
ಹಾಕೊಂಡು ಹಿಂಗ್ ಚೀಲದಾಗ ಹಾಕ್ಯಂಡು ಇಂಥವು ಎಲ್ಲಾ ಒಣಗಿದ್ದು ಅಂತವು ಬುಟ್ಟಿ ಎಲ್ಲ ಕಡೆಗೆ ಇಟ್ಕೊಂಡು ಚಲೋ ಪದಾರ್ಥ ಮಾತ್ರ ಮಾರ್ಕೆಟ್ಗೆ ಹಾಕ್ತೀವಿ.
ಹ್ಞೂ ರೀ. ಇವನ್ನ ಚಲೋ ಅಷ್ಟ ಮಾರ್ಕೆಟ್ ಕಳಿಸ್ತೀರಿ, ಬುಡ್ಡಿನ
ನಾವ್ ಮನೆಗೆ ಬೀಜಕ್ ಮಾಡಿ
ಹೊಳ್ಳಿ ಮರು ಬೀಜಕ್ಕೆ.
ಬೀಜಕ್ಕೆ ಮಾಡ್ಕೊಂತಾರೆ.
ಹಾಂ,
ಆಮೇಲೆ ಈ ಮಾರ್ಕೆಟಿಗೆ ಕಳಿಸ್ಬೇಕಂದ್ರಲ್ರಿ ಅಕ್ಕಾರ, ಹೆಂಗ್ ಕಳಿಸ್ತಾರೆ?
ಮಾರ್ಕೆಟಿಗೆ ಒಂದು ಚೀಲ
ಚೀಲ ತುಂಬಿ ಆಟೋದಾಗ ಹಾಕಿ ಸೀದಾ ಕೊಪ್ಪಳ ಮಾರ್ಕೆಟ್ಗೆ ಹೋಗ್ತೈತ್ರಿ.
ಹಾಂ, ನೀವು ಹೋಗ್ತೀರಾ ಅಥವಾ ಆನ್ಲೈನ್
ನಾವು
ನಮ್ಮ ಮನೆಯವ್ರು ಹೋಗ್ತಾರೆ, ಇವ್ರು ಹೋಗ್ತಾರೆ.
ಹೋಗ್ತಾರ? ಒಬ್ರು ಹೋಗ್ತಾರೆ. ಹಾಂ, ಹೋಗಿ
ಒಂದು ಕ್ವಿಂಟಲ್ಗೆ 5,000 ರೂಪಾಯಿ, 4ರಿಂದ 5,000 ರೂಪಾಯಿ ಮಾರ್ತೈತಿ.
ಕ್ವಿಂಟಲ್ ಗಟ್ಲೆ ರೀ
ಕ್ವಿಂಟಲಿಗೆ 4,000 ರಿಂದ 5,000 ರೀ.
4ರಿಂದ 5,000.
ಹಾಂ ಹಾಂ. ಎಷ್ಟು ಕ್ವಿಂಟಲ್ವರೆಗೆ ಬಿತ್ತೀರಿ ಒಂದು ಎಕರೆಗೆ ಬರ್ಬೋದು ಇದು ಬೆಳೆ?
ಒಂದು ಎಕರೆಗೆ ಒಂದು 15 ಕೆಜಿ ಬೀಜ ಬಿತ್ತಿದ್ರ ಒಂದು 10ರಿಂದ 12 ಕ್ವಿಂಟಲ್ ಬರ್ತೈತಿ ಈಗ ಒಂದು ಎಕರೆಕ.
ಸಿಗ್ತೈತಿ.
ಒಂದು ಎಕರೆಗೆ 12 ಕೆಜಿ ಬೀಜ ಬಿತ್ತನೆ ಮಾಡಿದ್ರೆ 15 ಕ್ವಿಂಟಲ್ವರೆಗೆ, 10ರಿಂದ 12 ಕ್ವಿಂಟಲ್ವರೆಗೆ ಒಂದು ಕಟಾವ್ ರೀ.
10ರಿಂದ 12 ಕ್ವಿಂಟಲ್ ಮಾಡ ಬರ್ತೈತಿ ಒಂದು ಕಟಾವು.
ಇಂಥವು ಎಷ್ಟು ಕಟಾವ್ ಬರ್ತಾವೆ
ಹಂಗತೆ 2.5 ತಿಂಗಳು ಕಂಟಿನ್ಯೂ ಹರಿಬೋದು. 2.5-3 ತಿಂಗಳು ಕಂಟಿನ್ಯೂ ಹರಿಬೋದು.
ಅಲ್ರಿ? ಒಮ್ಮೆ ಹರಿದಾಗ ಅಷ್ಟು ಬಂದಿರುತ್ತೆ, ಮತ್ತೆ ಅದ್ರಂಗ
ಹ್ಞೂ, ಒಂದೇ ಸಲಕ ಬರ್ತೈತ್ರಿ ಅದು.
ಒಂದೇ ತರ ಒಂದೇ ಸರಿಗೆ ಆಟ ಬರ್ತೈತಿ.
ಒಂದ ತಡವಿಗೆ ಒಂದ್ ಅಷ್ಟು ಬರ್ತೈತ್ರಿ ಅದು.
ಹ್ಞೂ ರೀ.
ಹಾಂ, ಒಂದ್ ತಡಿ ಯಾವ ಥರ ಬರ್ತೈತಿ. ಆಮೇಲೆ ಮತ್ತೆ ನೆಕ್ಸ್ಟ್ ಒಂದು 8 ದಿವಸ ಬಿಟ್ಟು ಮತ್ತೆ ಒಂದು ಕಟಾವು ಬರ್ತೈತಿ.
ಹಾಂ ರೀ.
ಆವಾಗ ಫಸ್ಟಿಗಿನ ಜಾಸ್ತಿ ಆಗತ್ತೆ ಅವಾಗ.
ಹೌದ್ರಿ.
ಅವಾಗ 10ರಿಂದ 12 ಬಂದಿದ್ದು ಒಂದು 14ರಿಂದ 15 ಕ್ವಿಂಟಲ್ ಬರ್ತೈತಿ ಒಂದು ಎಕರೆಗೆ 15.
15. ಹ್ಞೂ ರೀ. ಮತ್ತೆ ರೀ ಎಷ್ಟು ಈ ಥರ ಎಷ್ಟು ಸರಿ ನೀವು ಈ ಥರ ಕಟಾವು ಮಾಡ್ಬೋದು ರೀ?
ಆಮೇಲೆ ಒಂದು 5ರಿಂದ 6 ಸರಿ ಮಾಡ್ಬೋದು.
ಹಾ, 5ರಿಂದ 6.
5ರಿಂದ 6 ಸರಿ. 6 ಸರಿ ಅಂದ್ರೆ ಇವು ಒಂದು ಸರಕ್ಕೆ ಎಷ್ಟು ಕ್ವಿಂಟಲ್, ಎರಡು ಸರಕ್ಕೆ ಎಷ್ಟು ಕ್ವಿಂಟಲ್, ಮೂರು ಸರಿ ಎಷ್ಟು, ಈ ಥರ ಬರ್ಬೋದು?
6 ಸರಿ. ಒಂದು 3 ಸರಿ ಬಂದು, ಒಂದ್ ಸರಿ ಫಸ್ಟ್ 12, ಆಮೇಲೆ 14, ಆಮೇಲೆ 16, ಲಾಸ್ಟ್ 4-5 ಕಟಾವು ಸ್ವಲ್ಪ ಕಮ್ಮಿ ಆಗಿಕ್ಕಂತ
ಹ್ಞೂ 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 ರೀ.
ಕಮ್ಮಿ
ಬರ್ತದೆ.
ಕಡಿಮೆ ಆಗುತ್ತೆ.
ಹಾಕೊಂತ ಬರೋದು.
ಕಮ್ಮಿ.
ಇದಕ್ಕೆ ಏನು ಮೇಂಟೆನೆನ್ಸ್ ಮಾಡ್ತೀರಿ ಈ ಥರ ಬರ್ಬೇಕಂದ್ರೆ ಸರ್?
ಈ ಥರ ಮೇಂಟೈನ್ ಮಾಡ್ಬೇಕಂದ್ರೆ ಗೊಬ್ಬರ ಹಾಕ್ತೀವಿ.
ಸಗಣಿ ಗೊಬ್ಬರ.
ಸಗಣಿ ಗೊಬ್ಬರ ಹಾಕ್ತೀರಿ.
ಸಗಣಿ ಗೊಬ್ಬರ.
ನಿಮ್ಮ ಎತ್ತದನ್ರಿ ಅಕ್ಕಾರ?
ಹಾ, ಆಕಳ ಅದಾವ್ರಿ, ಡೆಚ್ಚಿ ಆಕಳ ಅದಾವ.
ದನ ಅದಾವ ಮನೆ.
ಹಾಕದನ್ರಿ.
ಹ್ಞೂ.
ಈಗ ಎಷ್ಟು ಈ ಒಂದು ಎಕರೆಗೆ ಎಷ್ಟು ಟನ್ ಅಂತೀರೋ ಅಥವಾ ಎಷ್ಟು ಬಂಡಿ ಅಂತೀರೋ?
ಕ್ವಿಂಟಲ್ ಕ್ವಿಂಟಲ್.
ಕ್ವಿಂಟಲ್ ರೀ.
ಅಲ್ರಿ, ಗೊಬ್ಬರ ಎಷ್ಟು ಹಾಕ್ಬೋದು ನೀವು? ಬಂಡಿಗಟ್ಟಲೆ ಹಾಕಿದ್ರ, ಟ್ಯಾಕ್ಟ್ರಿ ಗಟ್ಟಲೆ?
ಇಷ್ಟೇ ಅದೇನಿಲ್ಲ, ಎಷ್ಟು ಒಂದು ಎಕರೆಗೆ ಒಂದು 5-6 ಟ್ರಿಪ್
ಹಾಂ.
ಮನಿದ್ ಆಗತ್ರಿ ಆಕಳ, ಮನಿ
ಗೊಬ್ಬರ.
ಹ್ಞೂ ರೀ ಅಕ್ಕಾರ.
ಸಗಣಿ ಮನಿ ಆಕಳ.
ಹ್ಞೂ ರೀ ಅಕ್ಕ.
ಅದನ್ನ ಇಂಥದ್ ಅನ್ನಂಗಿಲ್ಲ, ಅಷ್ಟ್ ಅನ್ನಂಗಿಲ್ಲ, ತಗೊಂಬರೋದು ಸುಮ್ನೆ ಹೊಲಕ್ ಹಾಕ್ಬಿಡೋದು, ಎಲ್ಲ ತಳ ಜಳ ಮಾಡ್ಕೊಂಡ್ಬಿಡ್ತೀವಿ.
ಹ್ಞೂ ರೀ. ಒಟ್ಟ ನಿಮ್ಗೆ ಇಷ್ಟ ಅಂತಾನೆ
ಹ್ಞೂ.
ಎಷ್ಟು ಲೆಕ್ಕಕ್ಕಿಲ್ಲ, ಒಟ್ಟು ಹೊಲಕ್ ಹಾಕೊಂಡ್ಬಿಡೋದು ನಾವು.
ಲೆಕ್ಕ ಇಲ್ರಿ, ಒಟ್ಟು ಹಾಕ್ಯಂತೀರಿ. ಹ್ಞೂ, ಮತ್ತೆ ಬೀಜ ಈಗ 12 ಕೆಜಿ ಬೀಜ ಇಡ್ತೀರಲ್ರಿ, ಅದಕ್ಕೆ ಮತ್ತೆ ಸರ್ಕಾರಿ ಗೊಬ್ಬರ ಏನು ಹಾಕ್ತೀರಿ ಅಕ್ಕಾರ?
ಸರ್ಕಾರ ಗೊಬ್ಬರ ಅದು ಒಂದ್ ಯಾವ್ದ ಯೂರಿಯಾ ಬರ್ತೈತ್ರಿ
ಯೂರಿಯಾ 10-26.
ಹ್ಞೂ ರೀ.
10-26.
ಹ್ಞೂ ರೀ ಅಕ್ಕಾರ.
ಅದು ಪೊಟ್ಯಾಶ್ ಏನೋ ಪೊಟ್ಯಾಶಿಯನ್ನ ಏನೋ ಅಂತಾರ್ರಿ,
ಹಾಂ.
ಹ್ಞೂ ರೀ ಅಕ್ಕಾರ.
ಅದನ್ನೊಂದು ಹಾಕೊಂಡ್ಬಿಡ್ತೀವಿ ನೋಡ್ರಿ ಅಷ್ಟೇ ರೀ.
ಮೊದಲೇ ಹಾಕೋ ಹೊತ್ನ್ಯಾಗ DAP ಆಮೇಲೆ ಪೊಟ್ಯಾಶ್ ಹಾಕೊಂಡಿರ್ತೀರಿ, ಮೇಲ್ ಗೊಬ್ಬರ ಯೂರಿಯಾ ಕೊಡ್ತೀರಿ.
ಹ್ಞೂ.
ಹಾಂ,
ಹಾಂ ಹ್ಞೂ.
ಅಕ್ಕಾರ, ಇದು ಬೀಜ ಇಟ್ಟ ಮೇಲೆ ಎಷ್ಟು ದಿನಕ್ಕೆ ಕಟಾವಿಗೆ ಬರ್ತದೆ? ಒಂದನೇ ಕಟಾವ್
3 ತಿಂಗಳಿಗೆ ಬರುತ್ತೆ.
ಮೂರು.
ಮೂರು. ಇದು ಎಲ್ಲಿವರೆಗೆ ಇರುತ್ತೆ?
ಈಗ ಕೊಪ್ಪಳ ಜಾತ್ರೆ ಬಂತಲ್ಲ, ಫೆಬ್ರವರಿ, ಮಾರ್ಚ್.
ಕೊಪ್ಪಳ ಜಾತ್ರೆ ಮುಗೀತು.
ಮಾರ್ಚ್.
ಅಲ್ರಿ, ಈಗ ನೀವು ಜುಲೈದಾಗ ಇಟ್ರಿ, ಈಗ ಜನವರಿ ಬಂದೈತ್ರಿ.
ಹ್ಞೂ. ಜೂನ್ನಾಗ ಇಟ್ರೆ 6 ತಿಂಗಳು ಬೇಕು.
ಹಾಂ, 6 ತಿಂಗಳು ಪೀಕ್ ರೀ ಇದು.
6 ತಿಂಗಳು.
6 ತಿಂಗಳು.
ಬರೋದ ಬೆಳೆ ಬರೋದ 6 ತಿಂಗಳಿಗೆ ರೀ.
6 ತಿಂಗಳು.
6 ತಿಂಗಳು ರೀ ಇದು.
6 ತಿಂಗಳು ಬರುತ್ತೆ.
ಹಾಂ, 3 ತಿಂಗಳು ಬೆಳೆ ಅಲ್ರಿ.
ಅಲ್ಲ ಅಲ್ಲ, 6 ತಿಂಗಳು.
ಅಲ್ರಿ, ಇದು ಅಲ್ರಿ, 6 ತಿಂಗಳದ್ದು.
6 ತಿಂಗಳವರೆಗೆ ನೀವು ಏನೇನ ಕಾಣಲ್ರಿ ಇದ್ರಾಗ.
6 ತಿಂಗಳಿದೆ. ಇದ್ರಾಗ
ಬರೇ ಎಣ್ಣೆ ಹೊಡ್ಯೋದು,
ಹಾಂ ರೀ.
ನೀರ್ ಕಟ್ಟೋದು.
ಗೊಬ್ಬರ ಇಟ್ಟಿರೋದು, ನೀರ್ ಕಟ್ಟೋದು ಬಿಟ್ಟಿದ್ ಮತ್ತೇನು ಮಾಡಂಗಿಲ್ಲ ನಾವು.
ಹಾಂ ಅಕ್ಕಾರ, ಎಷ್ಟು ನೀರು ಕಟ್ಬೋದು?
ಹಂಗ ಕಟ್ಟದ ಕಟ್ಟದ.
ಅಲ್ರಿ, ಎಷ್ಟು ನೀರು ಆಗ್ಬೋದು?
ಹಾಂ,
ಒಂದ್ ನೀರ, ಎರಡು ನೀರ ಅಂತ.
ಒಂದು ಲೆಕ್ಕ ಇಲ್ಲ.
ಅಯ್ಯೋ, ಒಂದ್ 10 ಲೆಕ್ಕಕ್ಕಿಲ್ರಿ.
ಈಗ ನಮ್ಮ ರೈತರು ಏನ್ ಕೇಳ್ತಾರ್ರಿ, ಇವ್ ಈ ಬೆಳೆ ಇಷ್ಟು ಬರ್ತಂದ್ಮೇಲೆ ನಾವ್ ಏನು ಭಾಳ ಸರಳ ಐತಿ ಅಂತ ತಿಳ್ಕೊಂಡ್ಬಿಡ್ತಾರ ಈಗ.
ಹ್ಞೂ.
ಸರಳ ಏನಿಲ್ರಿ ಇದು.
ಹಾನ್ ರೀ, ಅದಕ್ಕೆ ಎಷ್ಟ್ ನೀರ್
ಹ್ಞೂ.
ಕಾರ್ ಹುಣ್ಣಿಮ್ಯಾಗ ಊರಿದ್ ಪೀಕು ಕೊಪ್ಪಳ ಜಾತ್ರೆಗೆ ಹರಿಯಾಕ್ ಬರ್ತೈತ್ರಿ ಅದು.
ಕಟ್ಬೇಕ್ರಿ?
ಜನವರಿ ತಿಂಗಳದಾಗ ಬರ್ತದೆ ಸರ್.
ಆರು
ಅಲ್ಲಿ ಮಟ ಇದು ಪೀಕ್ ಒಟ್ಟ ಹರಿಯಾಕು ಬರಂಗಿಲ್ಲ,
ಏನೇನು ಬರಲ್ರಿ.
ಜೂನಿಗೆ ಬೀಜ ಊರಿದ್ರ
ಹೆಜ್ಜೆ ಅದಕ್ಕಿಲ್ಲ.
ಹಾನ್ ರೀ.
ಜನವರಿ ತಿಂಗಳು.
ಡಿಸೆಂಬರ್ ಅಷ್ಟೊತ್ತಿಗೆ ಚಲೋ ಆಗಿರ್ತೈತಿ.
ಡಿಸೆಂಬರ್ ಹತ್ತೀವಿ.
ಹಾಂ.
ಇದು ಏನು ಈಗ ಹೈಬ್ರಿಡ್ ಜೋಳ ಹೈಬ್ರಿಡ್ ತಳಿ ಬಂದೈತ್ರಿ, ಅದು
ಅಲ್ಲಿ ಜವಾರಿ.
ಜವಾರಿ.
ಜಲ್ದಿ ಬರುತ್ತಲ್ರಿ. ಇದು ಜವಾರಿನ ಹೈಬ್ರಿಡ್?
ಜವಾರಿ ರೀ ಇದು.
ಜವಾರಿ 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 ಬೀಜ.
ಹೈಬ್ರಿಡ್ ಆದ್ರ 3 ತಿಂಗಳು ಬಂದ್ಬಿಡುತ್ತೆ,
ಅದು 40 ದಿನಕ್ಕೆ ಬರುತ್ತೆ.
40 ದಿನ.
40 ದಿನಕ್ಕೆ ಬರುತ್ತೆ.
40 ದಿನಕ್ಕೆ ಬರುತ್ತೆ.
ಯಾಕಂದ್ರೆ ನಾನು ನೆಲ್ಜೇರಿ ಕೃಷಿ ಭಾಗದ ನೆಲ್ಜೇರಿ ಅಥವಾ ಇರ್ಕಲ್ ಭಾಗದಾಗ ಈ ತರ ನಾವು ಹೋದಾಗ ಇವು 40 ದಿನದ ಬಂದಿದ್ದಂತ ಕೇಳಿದ್ರೆ ಅದಕ್ಕೆ
ಇದು 40 ದಿನ.
ಅವು ಬ್ಯಾರೆ ರೀ, ಅವು
ಅದು ಬೇರೆ.
ಅವು ಬೇರೆ.
ಹಿಂಗಿರ್ತವೆ ಚಳಂಬ್ರಿ
ಇದು 6 ತಿಂಗಳು.
ಅವು ಬೀಜ ಬ್ಯಾರೆ
ಬ್ಯಾರೆ.
ಹಾ, ಇದೇ ರೀ.
ಇದು 6 ತಿಂಗಳದ್ದು.
ಇದು 6 ತಿಂಗಳು ಚಳಂಬ್ರಿ.
ಇದು 6 ತಿಂಗಳು ಬೆಳೆ ಏನ್ರಿ ಅಕ್ಕಾರ?
ಹ್ಞೂ.
ಹಾಂ.
ಬೀಜ ಗೊತ್ತಿಲ್ಲ.
ಅದು ಬೀಜ ಅಲ್ಲಿ ಕಾಯಿ ನೋಡ್ಕೊಂತಾರ ಬಿಡು.
ಹ್ಞೂ, ಇದು ಕಲರ್ ಬೇರೆ ಐತಲ್ರಿ ಅಕ್ಕಾರ?
ಹ್ಞೂ ರೀ.
ಹಾಂ, ಇದು ಕಾಯಿ, ಇದು ಬೀಜ ಒಳ್ಳೆ ಒಳ್ಳೆ ಬೀಜ.
ಅವೆಲ್ಲ ಬೆಳ್ಳಗಿರ್ತಾವ ಕಾಳ್ರಿ.
ಇವು ಕಾಳು ಇದ್ರಾಗ ಹಸಿ ಕಾಳು ಬೇರೆ ಅದ್ರಿ.
ಹ್ಞೂ ರೀ.
ಸುಲಿದ್ರ ಈ ಥರ ಇರ್ತಾವ.
ಇಲ್ಲಿ ಸುಲಿಲಿ. ಇವು ಕಾಳು ರೀ, ಇವು ಹಸಿ ಕಾಯಿ ರೀ. ಇಲ್ಲಿ ಮಾತಾಡೋದಲ್ಲಿ ತಕ್ಕನದಿಲ್ಲ ಅವಸ್ಥೆ ಅನ್ನೋದು. ಬಡ ಬಡ ಹಿಂಗ್ ಗುಟ್ಟಿ ಯಾವ್ದು ಬಿಟ್ರು ಬಂದ್ಬಿಡ್ತಾವೆ ಇಲ್ಲಿ.
ಇರ್ಲಿ.
ಈ ಥರ ಕಾಳು ಇರ್ತಾವ.
ಇವು ಹಸಿ ಕಾಯಿ ರೀ.
ಈ ತರ ಕಾಳು ಬರ್ತಾರೆ.
ಹ್ಞೂ.
ಇವನ್ನ ಹಸೆ ಕಾಳ ಮಾಡ್ಕೊಂಡ್ ತಿನ್ಬೋದ
ಹ್ಞೂ ರೀ.
ಹಾಂ, ಹಸಿರು ಕಾಳು.
ಅಥವಾ ಏನೋ ಒಣಗಿದ?
ಇಲ್ರಿ, ಇವು ಹಸಿ ಕಾಳು ಇಲ್ಲಿ ಇದಾವಲ್ರಿ, ಇವನ್ನ ಕುಚ್ಕೊಂಡ್ ತಿಂದ್ ಪಲ್ಯ ಮಾಡ್ಕೊಂಡ್ ತಿಂದ್ ಬಿಟ್ರ ಕಡ್ಲಿ ತಿನ್ನಷ್ಟು ರುಚಿ ಆಗತ್ತೆ ನೋಡ್ರಿ.
ಹ್ಞೂ ಹ್ಞೂ ರೀ ಅಕ್ಕಾರ. ರುಚಿ ಆಗತ್ತಲ್ರಿ ಅಕ್ಕಾರ? ಈಗ ಇವನ್ನ ಊರ್ತೀರೇನ್ರಿ?
ಇವನಾರಿ ಸರ್ ಊರದಿಲ್ಲ.
ಇವನ್ನ ಊರಾಗ
ಇವನ್ನ 12 ಕೆಜಿ ಅಷ್ಟು ನೀವು ತೂಕ ಮನೆಗೆ ರೆಡಿ ಮಾಡಿ
ತೂಕ ಗೀಕ ಏನಿಲ್ರಿ, ಮನ್ಯಾಗ ಇರ್ತೈತ್ರಿ.
ನಾವು ಊರಾದ್ರಿ ಮನ್ಯಾಗ.
ಮನೆಗೆ ಊರ್ತೀರಿ ಅಕ್ಕಾರ. ಈಗ ಇವನ್ನ ಬೇರೆ ರೈತರು ಬಂದ್ರ ಅವ್ರಿಗೆಲ್ಲ ನಾವು ಕೇಳಿದ್ರ ಇವನ್ನೆಲ್ಲ ಕೊಡ್ತೀರೇನ್ರಿ ಅಕ್ಕಾರ?
ಹ್ಞೂ ಹ್ಞೂ, ಬೀಜ ಮಾರ್ತೀವ್ರಿ, ಕೊಡ್ತೀವ್ರಿ.
ಬೀಜನ ಅವ್ರಿಗೆ ಹೆಂಗ್ ಕೆಜಿ ಕೊಡ್ತೀರಿ?
ಅವ್ರಿಗೆ ಮತ್ತೆ ದುಬಾರಿ ಇರ್ತಾವ್ರಿ ಇವು.
ಹಾಂ ಹಾಂ ರೀ.
ಇದು ಒಮ್ಮೆ ಕೊಟ್ರ 1000 ರೂಪಾಯಿನೂ ಕೊಟ್ಟಿವ್ರಿ, ಏನೋ ಒತ್ತಿತ್ರಿ ಇದು.
ಹಾಂ ಹಾಂ.
1000 ರೂಪಾಯಿನೂ ಕೊಟ್ಟೈತ್ರಿ ಇದು.
ಕೊಡೋರ್ಗೆ ರೀ ಅಕ್ಕಾರ?
1000 ರೂಪಾಯಿ ರೀ ಒಂದ್ ಸೇರು, ಒಂದ್ ಸೇರು.
ಹೆಂಗ್ ಕೆಜಿಗೆ? ಸೇರ್.
ಹ್ಞೂ.
ಒಂದ್ ಸೇರ್ ಆದ್ರೆ ಎಷ್ಟು ಆಗುತ್ತೆ ರೀ ಅಕ್ಕಾರ?
ಅಂದ್ರೆ ನಾವು ಅಳತಿ ಮಾಡಿ ಏನು ಊರಿಲ್ರಿ, ಒಟ್ಟಾಗ ಮನೆ ಬೀಜ ಅಂತ ಹೇಳೋದು.
ಹಾಂ ಹಾಂ ಹಾಂ. ಅಲ್ರಿ, ಒಂದ್ ಸೇರ್ ಅಂದ್ರ ಎಷ್ಟು ಎಕರೆಗೆ ಆಗುತ್ತೆ ಅಕ್ಕಾರ?
ಒಂದ್
ಅರ್ಧ.
ಅರ್ಧ ಎಕರೆ ರೀ.
ಹಾಂ, ಅರ್ಧ ಎಕರೆಗೆ ಆಗುತ್ತೇನ್ರಿ?
ಹ್ಞೂ,
ಹಾಂ, ಎರಡು ಸೇರ್ ತೊಗೊಂಡ್ರ ಒಂದ್ ಎಕರೆಗೆ ಆಗ್ಬಿಡುತ್ತೆ.
ಒಂದ್ ಎಕರೆಗೆ ಆಗತ್ತೆ. ಹ್ಞೂ.
ನಿಮಗೆ ಬೀಜ ಖರ್ಚಿಲ್ಲ, ಯಾಕಂದ್ರೆ ನಿಮ್ದೇ ಹೊಲ ಆಗತ್ತಲ್ರಿ.
ನಮ್ದೇ ಹೊಲ, ನಮ್ದೇ ಬೀಜ ಅಲ್ರಿ.
ಹಾಂ ಹಾಂ.
ನಾವೆಲ್ಲಿ ಇದು ಕೊಂಡ್ಕೊಳಂಗಿಲ್ಲ, ಮಾಡಂಗಿಲ್ಲ.
ಈಗ ಕೊಂಡ್ಕೊಳ್ಳೆಲ್ಲ ಮಾಡಂಗಿಲ್ರಿ. ಈಗ ಇವು ಕಾಯಿ ಬಂದವಂತ ಗೊತ್ತಾಗ್ಬೇಕಂದ್ರ ಯಾವಾಗ ರೀ ಅಕ್ಕಾರ?
ಅವು ಅಲ್ಲೇ ಬಿಟ್ಟು ಬಿಡ್ತೈತ್ರಿ.
ಅಲ್ಲೇ ಬಿಟ್ಟು.
ನೀವು ಅಲ್ರಿ ಅಕ್ಕಾರ, ಇದಕ್ಕೆ ಏನಾರ ಇದು ಕಟ್ಟಿಗೆ ಹಾಕಿ ನೆಟ್ಟಗೆ ನಿಲ್ಲಿಸಿ ಏನೇನು ಮಾಡಲ್ರಿ?
ಏನು ಮಾಡಂಗಿಲ್ಲ, ಕಟ್ಟಿಗೆ ನೆಲದಾಗ ಉಡ್ತೀರಿ, ನೆಲದಾಗ ಬಿಡ್ತೈತಿ.
ನೆಲದಾಗ ನೆಲದಾಗ ಬಂದ್ಬಿಡುತ್ತಲ್ರಿ ಅಕ್ಕಾರ?
ಹ್ಞೂ, ನೆಲದಾಗ ಜಾಸ್ತಿ ರೀ ಅದು.
ಹ್ಮ್ ಹ್ಮ್.
ಹಂಗಾಗಿ ಎಲ್ಲ
ಅಕ್ಕಾರ, ಇದು ಬ್ಯಾರೆ ಬೆಳೆ ಈಗ ಸೂರ್ಯಕಾಂತಿ, ಮೆಕ್ಕೆಜೋಳ, ಜೋಳ, ಆಮೇಲೆ ಏನೋ ಕಬ್ಬು ಈ ತರ, ಆಮೇಲೆ ಹಾರ್ಟಿಕಲ್ಚರ್ ಬೆಳೆಗಳು ಅದಾವ್ರಿ, ಅವು ಬೇಷ್ ಅಂತೀರ ಅಕ್ಕಾರ? ಇದು ಬೇಷ್ ಅಂತೀರ ನಿಮ್ಗಾಗ ನೀವು ಭಾಳ?
ಇದ ಚಲೋ ರೀ.
ಇದ ಬೇಸಿ ಸರ ನಮ್ಗೆ ಇರೋದು.
ಹ್ಞೂ ರೀ.
ನಮಗೆ ಇದು ಮಾತ್ರ ನಮಗೆ ಗುಣ ಐತ್ರಿ.
ಹ್ಞೂ ರೀ ಅಕ್ಕಾರ.
ನಮಗೆಲ್ಲ ಅನುಕೂಲ ಆಗೈತಿ, ಖರ್ಚು ಕಮ್ಮಿ.
ಹ್ಞೂ ರೀ.
ಅವು ಸುರಪಾನ ಅದು ಇದು ಮಾಡಕ್ ಹೋದ್ರ ಖರ್ಚು ಜಾಸ್ತಿ ಇರ್ತೈತ್ರಿ.
ಹ್ಞೂ ರೀ.
ಇದಾದ್ರೆ ಖರ್ಚು ಕಮ್ಮಿ ಇರ್ತೈತ್ರಿ ನಮ್ಗೆ.
ಹ್ಞೂ ಅಕ್ಕಾರ, ಅದೇ ಮತ್ತೆ ನೀವೇನು ಹೇಳ್ತೀರ ಆಗ ಇದಕ್ಕೆ ನಿಮ್ದು ನಿಮ್ಮ ಅನಿಸಿಕೆ ಈ ಬೇರೆ ಬೆಳೆಗೆ ಈ ಬೆಳೆಗೆ?
ಅದ್ರ ಬೇರೆ ಬೇರೆ ಬೆಳೆ ಹಾಕಿದ್ರ ಅದಕ್ಕೆ ಭಾಳ ಮೇಂಟೇನ್ ಜಾಸ್ತಿ ಮಾಡ್ಬೇಕು.
ಹ್ಞೂ ರೀ.
ಇದು ಮೇಂಟೇನ್ ಕಮ್ಮಿ ರೀ.
ಹ್ಞೂ.
ನಾವು ಹಾಕಿದಾಗ ಬಂತು, ನಾವು ಹೊಡ್ದಾಗ ಎಣ್ಣೆ ಬಂತು, ನೀರು ಹಾಸೋದು ಅದು ಇದು ಎಲ್ಲ ನಡಿತೈತ್ರಿ ಇದೇನು.
ಹ್ಞೂ. ಹ್ಞೂ ಹ್ಞೂ ರೀ.
ಹಂಗಾಗಿ ನಾ ಜಾಸ್ತಿ ಇದನ್ನ ರೀ ಮಾಡೋದು.
ಫಸ್ಟ್ 3 ತಿಂಗಳು ಏನು ಖರ್ಚು
ಏನು ಖರ್ಚಿರಲ್ಲ.
ಖರ್ಚು ಏನು ಇರಂಗಿಲ್ಲ, ಖರ್ಚುಗನ ಕಮ್ಮಿ.
ಎಣ್ಣೆ ಇದಕ್ಕೆ ಎಣ್ಣೆ ಹೊಡಿಬೇಕಂದ್ರಲ್ಲ ಅಕ್ಕಾರ, ಯಾವ್ಯಾವ ರೋಗ ಬರ್ಬೋದು ಅದ್ರಾಗ?
ಫಸ್ಟ್.
ಇದು ಜಿಗಿ ಬರೋದು, ಅದು ಕರಿ ಜಿಗಿ ಅಂತ ಬೀಳ್ತೈತ್ರಿ.
ಕರಜಿಗೆ ಬರುತ್ತೆ. ಹ್ಞೂ.
ಅದು ಇಲ್ರಿ, ಎಲ್ಲ ಎಲ್ಲ ಕಂಟ್ರೋಲ್ ಆಗ್ತದ್ರಿ, ಏನಿಲ್ರಿ.
ಈ ಎಣ್ಣೆ ಹೊಡ್ದಲ್ರಿ.
ಹ್ಞೂ ರೀ. ಮತ್ತೇನು ಬರುತ್ತೆ ಅಕ್ಕಾರ?
ಅದು ಮುಟ್ಟಿಗೆ ರೋಗ ಅನ್ನೋದು ಒಂದು ಬರ್ತೈತ್ರಿ ಅದು.
ಮುಟ್ಟಿನ ರೋಗ ಅಂತ ಬರ್ತೈತಿ.
ಹ್ಞೂ ರೀ ಅಕ್ಕಾರ. ಈ ಅಕ್ಕಾರ, ಇದೆಲ್ಲ ಹೂವು ಐತೆ ಅಲ್ಲ, ಇದೆಲ್ಲ ಕಾಯಿ ಆಗುತ್ತನ್ರಿ ಇದೆಲ್ಲ?
ಹ್ಞೂ ರೀ, ಹೂವು ಎಲ್ಲ ಕಾಯಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಅದಕ್ಕೆ ಕಂಟ್ರೋಲ್ ಏನು ಮಾಡ್ತೀರಿ ಅಕ್ಕಾರ ಅದಕ್ಕೆ ಎಣ್ಣೆ?
ಅದು ಎಂಡೆ ಎಂಡೆ ಸ್ವಲ್ಪ ಶಾವ್ಗಿ ಎಣ್ಣೆ ಅಂತಾರ್ರಿ ಅದು.
ಎಣ್ಣೆ ಶಾವ್ಗೆ.
ನಮ್ಮ ಅತ್ತ್ಯಾರ್ ತರ್ತಾರ್ರಿ ಅದು.
ಹಾಂ.
ಇಮ್ಡಾಕ್ಲೋಪಿಡ್ ಅಥವಾ ಕೊರಜಿನ್ ಅಂತೀರ ಅಕ್ಕಾರ? ಅದನ್ನ ಹಾಕ್ತೀವಿ, ಅದನ್ನ ಸ್ಪ್ರೇ ಮಾಡ್ತೀರಿ.
ಅದನ್ನ ಹೊಡಿತೀವಿ.
ಎಷ್ಟು ಸರಿ ಸ್ಪ್ರೇ ಮಾಡ್ಬೋದ್ರಿ ಅಕ್ಕಾರ?
ಇದು ಅಷ್ಟು ಹೊಲಕ್ಕೆ ಹೊಡ್ಯಾಗ ಒಂದು 20-30 ಟ್ಯಾಕ್ ಆಗತ್ತೆ ರೀ ಅದು.
30 ಟ್ಯಾಂಕ್ ಮೇಲೆ ಆಗುತ್ತೆ.
ಹ್ಞೂ ಹ್ಞೂ
30 ಟ್ಯಾಕ್ ಹೊಡಿತೀವಿ ರೀ ಇದು.
ಹ್ಞೂ ಅಕ್ಕಾರ, ಇದು ನೀವು ಬೆಳಿಗ್ಗೆ ಹರಿತೀರೋ ಕಾಯಿನ ಸಾಯಂಕಾಲ ಹರಿತೀರಿ ಈಗ ಅಲ್ಲೇ?
ಬೆಳಿಗ್ಗೆ 6:30ಗೆ ಬಂದು 11 ಗಂಟೆಗೆ ಮನೆಗೆ ಹೋಗ್ಬಿಡ್ತೀವಿ.
ಹ್ಞೂ ರೀ. ಹ್ಞೂ
11 ಗಂಟೆಲಿಂದ ಮನೇನ ಮುಗಿಸ್ಕೊಂಡು
ಹ್ಞೂ ರೀ.
ಹೊಳ್ಳಿ 4 ಗಂಟೆಗೆ ಬರ್ತೀವಿ.
ಮತ್ತೆ 4 ಗಂಟೆಗೆ ಬಂದು ಹರಿತೀವಿ.
ಇದು ಈ ಹರಿಯೋದು ಎಷ್ಟು ದಿನದವರೆಗೆ ಆಗತ್ತೆ ರೀ? ಈಗ 3 ತಿಂಗಳಿಂದ ಚಾಲೂ ಮಾಡಿದ್ದು.
2.5 ತಿಂಗಳು.
2.5 ತಿಂಗಳು
2.5 ತಿಂಗಳು.
2.5 ತಿಂಗಳು.
ಕಂಟಿನ್ಯೂ ಹರಿಯೋದಿರ್ತೈತೆ ರೀ.
ಹ್ಞೂ, 2.5 ತಿಂಗಳು ಹರಿತೀರಿ.
2.5 ತಿಂಗಳು ಕಂಟಿನ್ಯೂ.
2.5 ತಿಂಗಳು ಸರ ಜಾಳ ಆಗಮಟ್ಟ ಹರಿಯೋದ.
ಹರಿಯದಾಗ ಎಷ್ಟು ಜನ ತೊಗೊಂತೀರ ಆಳು?
ಆಳಿಲ್ರಿ,
ಜಾಳ ಇಲ್ರಿ ಸರ್
ಹಾಂ, ನೀವು ಮನೆಯಾರ?
ನಾವ ಮನ್ಯಾರ್ರಿ. ಮನ್ಯಾರ್ರಿ, ಒಟ್ಟ ಆಳ್ ಹಚ್ಚಲ್ರಿ ನಾವು.
ಹ್ಞೂ ಹ್ಞೂ ಅಂದ್ರೆ ಮನೆಯಾರ ಅಂದ್ರೆ 3 ಜನ 4 ಜನ ಕೆಲಸ ಮಾಡ್ತಾರೆ ಅಕ್ಕಾರ?
ನಮ್ಮ ಮನ್ಯಾಗ ಎಲ್ಲರೂ ಟೋಟ್ಲಿ ಒಂದು 10 ಜನ ಅದೀವ್ರಿ ನಾವು.
ಹ್ಞೂ ಹ್ಞೂ ರೀ.
10 ಜನದಾಗ
ಮೂರು
ಹುಡುಗರು ಎಲ್ಲ ಸೇರ್ಸಿರಿ. ಹ್ಞೂ.
ಕೆಲ್ಸಕ್ಕೆ ಹೋಗೋರು ನಮ್ಮ ಮನ್ಯಾರು ಪೇಂಟಿಂಗ್ ಕೆಲಸ ಮಾಡ್ತಾರೆ ಎಲ್ಲರೂ. ನಮ್ಮ ಮನ್ಯಾಗ ಮೂವರು ದೊಡ್ಡ ನಮ್ಮ ಯಜಮಾನ್ರು, ನಮ್ಮ ಮೈದುನ್ರು, ನಮ್ಮ ಮಾವಾರು ಪೇಂಟಿಂಗ್ ಕೆಲಸ ಮಾಡಕ್ಕೆ ಹೋಗ್ಬಿಟ್ನಿ ಅಂದ್ರೆ ಇವರು ನಾವು ನಮ್ಮ ಅತ್ತೆಯರು ಮೂವರು ಕಲ್ತು ಕರ್ಕೊಂಬಿಡ್ತೀವಿ ರೀ.
ಹ್ಞೂ ರೀ. ಹ್ಞೂ ರೀ.
ಅವ್ರ ಕೆಲಸ ಇರ್ಲಿಲ್ಲ ಅಂದ್ರೆ ಅವರು ಅಷ್ಟ್ರು ಒಟ್ಟಿಗೆ ಸೇರಿ ಒಂದು 10 ಮಂದಿ ನಾವು ಹೊರ್ಕೊಂಡು ಹೋಗ್ಬಿಡ್ತೀವಿ.
ಓ, 10 ಮಂದಿ ಕಲ್ತು ನೀವು ಹರಿತೀರಿ. ಇದು 1 ಎಕರೆ ಹೊಲ್ದಂದ ಸರ್.
ಹ್ಞೂ,
ಅಕ್ಕಾರ, ಎಷ್ಟು ಎಕರೆ ಐತ್ರಿ ನಿಮ್ದು ಹೊಲ ಇರೋದಾರ?
ಅಷ್ಟು ಟೋಟಲ್ ಅನ್ರಿ 3 ಎಕರೆ ಐತ್ರಿ ನಮ್ದು.
ಹ್ಞೂ ರೀ ಅಕ್ಕಾರ. 3 ಎಕರೆ.
ಹ್ಞೂ,
3 ಎಕರೆಗೆ ಇದನ್ನ ಹಾಕಿರ, ಇದು 1 ಎಕರೆ ಹಾಕಿರ?
ಇದು ಒಂದ ಹಾಕಿವ್ರಿ.
ಇದು 1 ಎಕರೆ. ಅಕ್ಕಾರ, ಈಗ ನೀವು ಟೋಟಲ್ ಆಗಿ ಎಷ್ಟು ಕ್ವಿಂಟಲ್ ಆಗ್ಬೋದು ನಿಮ್ಗೆ ಇದು ಅಂದಾಜು?
ಅಷ್ಟು ಅರ್ಧ ರೀ, ಅಷ್ಟು ಜಾಳ ಆಗತ್ತನ ಅರ್ಧ ರೀ.
ಅಷ್ಟು ಅರ್ದ್ರ ಅಷ್ಟು. ಹ್ಞೂ ರೀ ಹ್ಞೂ ರೀ.
ಲಾಸ್ಟ್ ಮಿನಿಮಮ್ ಅಂದ್ರೆ ಅದಕ್ಕೆ ಹೆಂಗ್ ಲೆಕ್ಕ ಹೇಳ್ಬೇಕು?
ಅಂದಾಜು ಹೇಳ್ರಿ, 50 ಕ್ವಿಂಟಲ್ವರೆಗೆ ಬರುತ್ತೆ.
ಹ್ಞೂ, ಬರ್ತೈತಿ.
ಹಸಿಕಾಯಿ ರೀ, ಹಸಿಕಾಯಿ.
ಹಸಿಕಾಯಿ ರೀ, ಮತ್ತೆ ಹೇಳೋದು ಒಣಕಾಯಿ ಅದೇನಲ್ರಿ.
ಅಲ್ರಿ ಅಕ್ಕಾರ, ಈಗ 50 ಕ್ವಿಂಟಲ್ ಅಂದ್ರೆ ಒಂದು ಕ್ವಿಂಟಲ್ಗೆ ಎಷ್ಟು ಇಲ್ರಿ ಈಗ
ರೇಟ್ ಮಾರ್ಕೆಟ್
ಮಾರ್ಕೆಟ್
ಅಂದಾಜು ಕಡಿಮೆ ಹೇಳ್ರಿ.
ಕಡಿಮೆ ಅಂದ್ರೆ 2,000 2,500 ಅಂದ್ರೆ.
ಸಾವಿರ.
ಹೋಗ್ಲಿ, ಒಂದು 2,000 ಮಾರತ್ತೆ ಅನ್ಕೊಳ್ಳೋಣ್ರಿ.
ಹ್ಞೂ, 2,000 ಮಾರ್ತೈತಿ.
ಇದು ಎಷ್ಟು ಲಾಭ ಆಗ್ಬೋದು ನಿಮ್ಗೆ? ಯಾಕಂದ್ರೆ ಆ ಒಂದು ವರ್ಷದ್ದಲ್ರಿ.
ಮತ್ತೆ ಅಷ್ಟೆಲ್ಲ ಇದು ಮಾಡಿರ್ತೀರಿ ಅದು.
ಹಾಂ
ಮತ್ತೆ ಒಂದು ಕ್ವಿಂಟಲಿಗೆ 2,000 ಸಿಕ್ನಿ ಅಂದ್ರೆ ಮತ್ತೆ ಒಂದಿಷ್ಟು ನಾವು ಆಳನ್ನ ಹಚ್ಚಲ್ಲ, ಮನ್ಯಾಗ ಮಾಡ್ತೀವಿ, ನಮ್ಗೊಂಚೂರು ಹಂಗೆ ಉಳಿತೈತಿ.
ಹ್ಞೂ ಹ್ಞೂ ರೀ, ನೀವು ಮನೆಯಾರ ಮಾಡ್ಕೊಂತೀರಿ. ಹ್ಞೂ. ಇದು ಯಾರಿಗೆ ಈಗಂದ್ರ ಮಕ್ಕಳಿಗೆ ಕೊಟ್ರೆ ಚೆನ್ನಾಗೋ ಅಥವಾ ಹಿರಿಯರು ಎಲ್ಲರಿಗೂ ಊಟ ಮಾಡಕ್ ಚಲೋ ರೀ ಇದು?
ಎಲ್ಲರೂ ಪ್ರತಿ ಒಬ್ರು ಊಟ ಮಾಡ್ಬೇಕ್ರಿ.
ಎಲ್ಲಾರು ಊಟ ಮಾಡಕ್, ಒಬ್ರು ಊಟ ಮಾಡಲ್ಲ.
ಊಟ ಮಾಡೋದಲ್ರಿ.
ಒಬ್ರೇನು ಅವ್ರಿಗೆ ಮುದಿಯರ್ ಅದಾರ, ಇವ್ ಸಣ್ಣ ಮಕ್ಳು ಅದಾವು, ಉಣ್ಬಾರ್ದು ತಿನ್ಬಾರ್ದು ಅನ್ನೋ ಸಂಬಂಧ ಇಲ್ರಿ.
ಹ್ಞೂ ಹ್ಞೂ ಹ್ಞೂ
ಸರ್, ಈ ಹೊಸ ಬೀಜ ಏನದ,
ಎಲ್ಲ ಹುಡ್ರು ನೋಡ್ರಿ.
ಹ್ಞೂ
ಈ ಹೊಸ ಬೀಜ ಈ ಕೂಡ ಮೊದ್ಲು ಮಾಡ್ತಿರ್ತಾರೆ.
ಹ್ಞೂ ಹಸಿವು ತಿನ್ಬೋದ್ರಾ?
ಹಸಿ
ಕುಚ್ಚಿಂದ್ರಿ.
ಹ್ಞೂ ಹ್ಞೂ ಹ್ಞೂ
ಬರಂಗಿಲ್ರಿ, ಸ್ವಲ್ಪ ಇದೇ ಇರ್ತೈತ್ರಿ.
ಕುಚ್ಚಿಂದ.
ಕುಚ್ಕೊಂಡ್ ತಿಂದ್ರ ನಡಿತೈತ್ರಿ.
ಹ್ಞೂ
ಕುಚ್ಕೊಂಡು ಈ ಕೂಡ ಬಿಡಲ್ರಿ ಸರ್, ಎಲ್ಲ ಹುಡುಗ.
ಯಾಕರ ಇದು ಈ ನಿಮ್ಗೆ ಈ ಕೃಷಿ ನಿಮ್ಗೆ ಹೆಂಗೆ ಅನ್ಸುತ್ತೆ?
ನಮಗ್ ಚಲೋ ಆಗೈತ್ರಿ.
ಹ್ಞೂ
ನಮಗ್ ಇದ್ರಿಂದ ನಾವು ಸ್ವಲ್ಪ ಮುಂದ್ ಬಂದೀವ್ರಿ.
ಹ್ಞೂ
ಅದು ಎಲ್ಲ ನಡ್ದೈತ್ರಿ. ನಮ್ಮ ಮನೆ ಖರ್ಚಿಗೆ ಮಾತ್ರ ಯಾವ್ದು ತೊಂದ್ರೆ ಇಲ್ರಿ.
ಹ್ಞೂ ಇದಲ್ಲ, ಮತ್ತೆ ನೀವು ಏನೇನು ಹಾಕ್ಯಂತೀರ ಅಕ್ಕಾರ?
ನಾವು ಈಗ ಟಮಾಟಿ ಹಾಕಿವ್ರಿ,
ಟಮಾಟೆ
ಹ್ಞೂ ರೀ ಅಕ್ಕಾರ.
ಮನೆ ಮುಂದೆ ಚವಳಿ ಬೆಂಡಿ ಇಟ್ಕೊಂಡಿವ್ರಿ.
ಹಾಕಿವಿ
ಮನೆ ಮುಂದೆ ರೀ ಅಕ್ಕಾರ?
ಇಲ್ಲಿ ಮನೆ ಅದ ನೋಡ್ರಿ ಅಲ್ಲಿ ಮನೆ.
ಹ್ಞೂ ರೀ. ಮತ್ತೆ ರೀ ಅಕ್ಕಾರ?
ಈಗ ಅಲ್ಲಿ ಹಾಕಿರತ್ರಿ ಕಸ ರೀ.
ಈಗ ಚವಳಿ, ಬೆಂಡೆ, ಟಮಾಟೆ, ಈ ಇದು ಚಳಂಬ್ರಿ.
ಟಮಾಟೆ,
ದಾಳಂಬ್ರಿ,
ಹ್ಞೂ.
ಆಮೇಲೆ ಸೊಪ್ಪು ಹಾಕ್ತೀವಿ.
ಸೊಪ್ಪು ಯಾವ ಹಾಕ್ತೀರ ಅಕ್ಕಾರ?
ಪಾಲ್ಕ, ಹುಣ್ಸಿಕಾಯಿ,
ಪಾಲಕ, ಹುಣ್ಸಿಕಾಯಿ.
ಹ್ಞೂ
ರಾಜಗಿರಿ ಎಲ್ಲ ದಿನಸಾಗರಿ ರೀ.
ಸಬ್ಬಕ್ಕಿ.
ಅಲ್ರಿ ಅಕ್ಕಾರ, ಇವನ್ನೆಲ್ಲ ನೀವು ಯಾವಾಗ ಮಾರ್ಕೆಟಿಗೆ ಕಳಿಸ್ತೀರಿ ಯಾವಾಗ?
ಈಗ ಟಮಾಟಿ ಹಚ್ಚಿವಲ್ರಿ, ನಡಕ ಜಾಗ ಇರ್ತೈತಲ್ರಿ, ಅದ್ರಾಗ ಉಚ್ಕೊಂಬಿಡ್ತೀರಿ ಪಲ್ಯ ಅವು.
ಹ್ಞೂ ರೀ. ಹ್ಞೂ ರೀ. ಹೋ.
ಟಮಾಟಿ ಬರತ್ಲೇನ ಪಲ್ಯ ಕಿತ್ಕೊಂತ
ಅಲ್ರಿ ಯಾಕರ ಇದ್ರಾಗ ನಡುವೆ ಏನ್ ಹಾಕಿದ್ರೆ ಹಂಗಂದ್ರ?
ಪಲ್ಯ ಹಾಕಿದ್ರಿ ಇದ್ರಾಗ.
ಪಲ್ಯ.
ಇದ್ರಾಗ ಪಲ್ಯ ಹಾಕಿದ್ರೆ ಈ ಸಾಲಿನ ಸಾಲ ಅಂತರದಾಗ ಅಕ್ಕಾರ ಈಗ ನಡುವೆ ಐತಲ್ರಿ, ಮತ್ತೆ ಈಗ ಕಲ್ತೈತ್ರಿ ಅವಾಗ.
ಹಾಕಿದ್ದು ಹಂಗೆ ಸಣ್ಣದಿಂದ ಕಿತ್ಕೊಂಡ್ಬಿಡ್ತೀವಿ.
ಹ್ಮ್, ಅದು ಒಂದ್ ತಿಂಗಳ ತಕೊಂಡ್ರಿ?
ತಿಂಗ್ಳದಾಗ ಬಂದ್ಬಿಡ್ತ್ರಿ ಸರ್. ಒಂದು ತಿಂಗ್ಳದಾಗ.
ಪಲ್ಯ ಒಂದ್ ತಿಂಗಳದಾಗ ಬಂದ್.
ಯಾವ ಯಾವ ಪಲ್ಯ ಅಕ್ಕಾರ ತಕೊಂಡ್ರಿ?
ಪಾಲ್ಕ ತಕೊಂಡಿವ್ರಿ,
ಪಾಲಕ,
ಪಾಲಕ್ ರೀ.
ಹುಣ್ಚಿಕಾಯಿ ತಕೊಂಡಿವಿ,
ಕೊತ್ತಂಬ್ರಿ.
ಹ್ಞೂ ಹ್ಞೂ ರೀ.
ಕೊತ್ತಂಬರಿ ರೀ, ಮತ್ತು ರಾಜಗಿರಿ, ತಿರುಗ್ಸಾಲಿ, ಹುಣ್ಚಿ.
ಹ್ಞೂ ರೀ. ಹ್ಞೂ ರೀ. ಇಷ್ಟು ತೆಗದ್ರಿ.
ಹ್ಞೂ ರೀ.
ಈಗ ಅದು ನಿಮ್ದು ಇದೆಲ್ಲ ಬೀಜದ ಖರ್ಚು
ಎಲ್ಲ ತೆಗ್ದೈತ್ರಿ, ಕಡಿ ತೆಗ್ದೈತಿ.
ಎಲ್ಲ.
ಈಗ ಏನು ಇದು ಬರೋದೆಲ್ಲ ಲಾಭ ರೀ ನಿಮ್ಗೆ.
ಎಲ್ಲ ಲಾಭ.
ಹ್ಞೂ ಹ್ಞೂ. ಅಕ್ಕಾರ ಇದು ಕಲ್ತೈತ್ರಿ ಅವಾಗ?
ಹಂಗೆ ಸಣ್ಣದಿಂದ ಕಿತ್ಕೊಂಡ್ಬಿಡ್ತೀವಿ.
ಹ್ಞೂ, ಅದು ಒಂದ್ ತಿಂಗಳ ತಕೊಂಡ್ರಿ?
ತಿಂಗ್ಳದಾಗ ಬಂದ್ಬಿಡ್ತ್ರಿ ಸರ್. ಒಂದು ತಿಂಗ್ಳದಾಗ.
ಪಲ್ಯ ಒಂದ್ ತಿಂಗಳದಾಗ ಬಂದ್.
ಯಾವ ಯಾವ ಪಲ್ಯ ಅಕ್ಕಾರ ತಕೊಂಡ್ರಿ?
ಪಾಲ್ಕ ತಕೊಂಡಿವ್ರಿ,
ಪಾಲಕ,
ಪಾಲಕ್ ರೀ.
ಹುಣ್ಚಿಕಾಯಿ ತಕೊಂಡಿವಿ,
ಕೊತ್ತಂಬ್ರಿ.
ಹ್ಞೂ ಹ್ಞೂ ರೀ.
ಕೊತ್ತಂಬರಿ ರೀ, ಮತ್ತು ರಾಜಗಿರಿ, ತಿರುಗ್ಸಾಲಿ, ಹುಣ್ಚಿ.
ಹ್ಞೂ ರೀ. ಹ್ಞೂ ರೀ. ಇಷ್ಟು ತೆಗದ್ರಿ.
ಹ್ಞೂ ರೀ.
ಈಗ ಅದು ನಿಮ್ದು ಇದೆಲ್ಲ ಬೀಜದ ಖರ್ಚು
ಎಲ್ಲ ತೆಗ್ದೈತ್ರಿ, ಕಡಿ ತೆಗ್ದೈತಿ.
ಎಲ್ಲ.
ಈಗ ಏನು ಇದು ಬರೋದೆಲ್ಲ ಲಾಭ ರೀ ನಿಮ್ಗೆ.
ಎಲ್ಲ ಲಾಭ.
ಹ್ಞೂ ಹ್ಞೂ. ಯಾಕಂದ್ರೆ ಇದು ಸಿಟಿಯಿಂದ ದೂರ ಇರೋರಿಗೆ ಅನುಕೂಲ ಆಗುತ್ತೋ ಅಥವಾ ಸಿಟಿ ಸಮೀಪ ಅಂದ್ರೆ ನಿಮ್ಮ ಊರು ಕೊಪ್ಪಳ ಸಿಟಿ?
ಎಲ್ಲರಿಗೆ ಅನ್ನ ಸಮೀಪ ಆಗತ್ರಿ, ಎಲ್ಲರಿಗೂ ಉಪಯೋಗ ಆಗತ್ರಿ.
ಎಲ್ಲ.
ಹ್ಞೂ ರೀ, ಮಾಡ್ಬೇಕನ್ನೋ ಮನಸ್ಸು ಬೇಕ್ರಿ, ಮಾಡ್ಬೇಕನ್ನೋ ಮನಸ್ಸು ಇರ್ಬೇಕ್ರಿ.
ಏನ್ ದೂರ ಏನ್ರಿ? ಹ್ಞೂ ರೀ.
ಹ್ಞೂ
ನಾ ಅಂದ್ರೆ ಏನಪ್ಪ, ಈಗ 6 ತಿಂಗಳ ತನಕ ಕಾಯ್ಬೇಕಲ್ರಿ.
ಹ್ಞೂ
6 ತಿಂಗ್ಳದಾಗ ನಮ್ಗೆ 2 ಪೀಕ್ ಬರ್ತೈತಿ, ಬ್ಯಾಡ ಅಂತಾರೆ. ಅದಕ್ಕೆ ಯಾರು ಹಾಕಂಗಿಲ್ರಿ ಭಾಳ ಇದು.
ಹ್ಞೂ ಹ್ಞೂ. ಅದ್ರೊಳಗೆ ಬಂದ್ಬಿಡುತ್ತಲ್ಲ ನಮ್ಗೆ ಲಾಭ.
ಹ್ಞೂ, ಈಗ 6 ತಿಂಗಳ ತನಕ ಕಾಯ್ಬೇಕಲ್ರಿ ನಾವು.
ಹ್ಞೂ ಹ್ಞೂ. ಆದ್ರೆ ಬೇಡಿಕೆ ಐತೆ ಯಾಕ್ರಿ ಅಕ್ಕಾರ ಇದಕ್ಕೆ?
ಹ್ಞೂ, ಐತಿ.
ಹ್ಞೂ, ಒಟ್ಟು ಯಾವುದು ಮಾರ್ಕೆಟ್ ನಿಲ್ಲಲ್ರಿ?
ಇಲ್ಲ.
ಸರ್, ಮೆಕ್ಕೆಜೋಳ ಕಡ್ಲೆ ಆದ್ನಪ್ಪ ಅಂದ್ರೆ 4 ತಿಂಗ್ಳದಾಗ ಬಂದು.
ಹ್ಞೂ ರೀ.
ಹಂಗಾಗಿ ಈಗ 6 ತಿಂಗಳ ಮಟ್ಟ ಕಾಯ್ಬೇಕಲ್ರಿ. ಅದಕ್ಕಂದಲೇ ಒಬ್ಬೊಬ್ರು ಹಾಕಲ್ರಿ.
ಕೆಲವು ಮಂದಿ ಮಾಡಂಗಿಲ್ಲ.
ಹ್ಞೂ ಹ್ಞೂ.
ಬಡ ತಕೊಂಬಿಡ್ತೀವಲ್ಲ ಮತ್ತೆ.
ಅಕ್ಕಾರ ಇದು ಹೈಬ್ರಿಡ್ ಕಾಳು ರುಚಿನ ಇದು ರುಚಿ ಆಗತ್ತಾರೆ?
ಇದೇ ಕಾಳು ರುಚಿ ರೀ, ಜವಾರಿ ಕಾಳು ರುಚಿ ರೀ.
ಈ ಜವಾರಿ ಕಾಳನ ರುಚಿ ರೀ. ಎಷ್ಟು ವರ್ಷದಿಂದ ಮಾಡ್ಕೊಂತ ಬಂದಿರ ಅಕ್ಕಾರ?
ನಮ್ಮ ಅತ್ತೆಯರ ಕಾಲ್ದಾಗಿದ್ದನು ಬಂದೈತಿ.
ಹ್ಞೂ, ನೀವು ಒಂದು 10 ವರ್ಷ ಆಯ್ತು.
ನಾವು ಬಂದು ಈಗ 10 10 ವರ್ಷ ಆಗೈತ್ರಿ. ನಾವು 10 ವರ್ಷ ಆದ್ರೂನು ಇದ್ರಾಗ ಅದೀವ್ರಿ.
ಹ್ಞೂ
ನಮ್ಮ ಅತ್ತೆಯರ್ ಮೊದ್ಲಕನ ಅವ್ರು ಯಾವಾಗ ಬಂದಾರೋ, ಅವ್ರದ್ದು ಎಷ್ಟು ವರ್ಷ ಆಗೈತೆ ಅದು ಗೊತ್ತಿಲ್ರಿ.
ಹ್ಞೂ ಹ್ಞೂ ರೀ ಅಕ್ಕಾರ.
ಅವಾಗ್ಲಿದ್ದಾನ ಇದನ್ನ ಮಾಡ್ಕೊಂತ ಬಂದಾರ ನೋಡ್ರಿ ಅವ್ರು.
ಹ್ಞೂ, ಗ್ರೇಟ್ ಬಿಡ್ರಿ ಅಕ್ಕಾರ. ಇದು ನೀವು ಸುಮಾರು ವರ್ಷದಿಂದನೇ ಇದನ್ನೇ ಮಾಡ್ಕೊಂಡು ಬಂದಿದ್ದೀರಿ, ಅಜ್ಜ ಅಮ್ಮ ಎಲ್ಲ.
ಹ್ಞೂ, ಇದನ್ನ ಮಾಡಿದ್ವಿ.
ಒಟ್ಟು ಇದೇ ಪಲ್ಯನ ಒಟ್ಟು ಊಟಕ್ಕೆ ಏನು ಬರುತ್ತೆ ಅವನ್ನೇ ಮಾಡ್ಕೊಂಡು ಹೊಂಟಿರಿ.
ಹ್ಞೂ ರೀ. ನಾವು ಬೆಳ್ಸೋದ ತರಕಾರಿ ರೀ ಜಾಸ್ತಿ. ಏನ್ ದೊಡ್ಡ ಪೀಕ್ ಯಾವ್ದು ಹಾಕಂಗಿಲ್ರಿ ನಾವು.
ಹ್ಞೂ ಹ್ಞೂ
ನಾವು ಯಾವಾಗ್ಲೂ ಬರೀ ತರಕಾರಿ ಅದು ಇದು ಮಾಡೋದು, ಇದನ್ನ ನೋಡೋದು ಅಷ್ಟೇ ರೀ ನಾವು.
ಮೆಕ್ಕೆಜೋಳ ಇಂಥವೆಲ್ಲ ಹಾಕಲ್ರಿ ಸರ್.
ಹ್ಞೂ.
ಪಾಲ ಮೆಕ್ಕೆಜೋಳ ಇಂಥವೆಲ್ಲ ಬರೀ ಪಲ್ಯ.
ಏ ಬರೀ ಪಲ್ಯ ಅಷ್ಟೇ ಹಾಕಿ
ಪಲ್ಯವು ಕಾಯಿಗಡ್ಡೆ ಎರಡ ರೀ ನಾವು ಮಾಡೋದು.
ಕಾಯಿಗಡ್ಡೆ ಅಷ್ಟೇ.
ಎರಡ ಮಾಡ್ಕೊಂಡು ಹೋಗ್ತೀರಿ. ಸ್ನೇಹಿತರೆ, ಇವತ್ತು ನಮ್ಮ ಕೊಪ್ಪಳ ತಾಲೂಕಿನ ಈ ಚಿಕ್ಕಸಿಂದೋಗಿ ಗ್ರಾಮದ ರೈತರ ಪ್ರಕಾಶ್ ಅಣ್ಣವ್ರ ಹೊಲ್ದಾಗಿದ್ವಿ ನಾವು ಇವತ್ತು. ಅವರು ಇವತ್ತು ಚಳಂಬ್ರಿಕಾಯಿ ತಾವಲ್ಲ ತಮ್ಮ ಹೆಣ್ಮಕ್ಳು, ಅಕ್ಕ ತಂಗಿಯರು, ತಾಯಿ ಮತ್ತೆ ಮಕ್ಕಳು ಎಲ್ಲರೂ ಸೇರಿ ಅವರು ಚಳಂಬ್ರಿ ಕೃಷಿ ಬಗ್ಗೆ ಮಾಹಿತಿ ನೀಡಿದ್ರು. ಇವರ ಕೃಷಿ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಅದು ಒಂದು ಬುಟ್ಟಿ ಎಷ್ಟು ಕೆಜಿ ಆಗ್ಬೋದು ಅಕ್ಕಾರ?
ನಾವು ತೂಕ ಏನು ಮಾಡಿಲ್ರಿ.
ಹಾಂ ಹಾಂ 2 ಕೆಜಿ
2.5, 2 ಕೆಜಿ ಆಗ್ಬೋದು.
ಹ್ಞೂ.
ಆಗ್ಬೋದನ್ರಿ? ಹಾಂ.
ತೂಕ ಪಾಕ ಏನು ನಡೆದಿಲ್ಲಲ್ರಿ, ಹಂಗೆ ಹರಿತೀವಿ, ಚೀಲಕ್ಕೆ ಹಾಕ್ತೀವಿ.
ಹಾಂ. ಹ್ಞೂ ರೀ.
ಫಸ್ಟ್ಗೆ ತಕ್ಕೊಂಡಿದ್ರಿ ಇನ್ನೂ ಭಾರಿ ಕಾಣ್ತೈತಿ ಬಿಡ್ರಿ.
ಜೋ
ಇನ್ನೂ ಭಾರಿ ಬರ್ತೈತಿ.
ಇಲ್ಲ ರೀ ಅಕ್ಕಾರ, ಈಗ ಒಬ್ಬೊಬ್ರು ಬರೀ ಹೆಣ್ಮಕ್ಳು ಇರ್ತೀರಿ.
ಅದಕ್ಕೆ ಏನ್ರಿ, ನಾವು ಹಿಂಗೆ
ಅದಕ್ಕೇನಿಲ್ಲ.
ಏ ಹಿಂಗೇನು ತಿಳ್ಕೊಬಿಡ್ರಿ, ನಿಮ್ ಯಾವ ವಿಡಿಯೋ ಮಾಡಕ್ ಅನಿಸ್ತೀರಾ?
ಸ್ಟುಡಿಯೋ ಮಾಡಕ್ ಬಂದೀವ್ರಿ.
ಏ ಆಮೇಲೆ ಇನ್ನೊಂದ್ಸರಿ ಇನ್ನೊಂದು ವಾರ ಬಿಟ್ಟು ನಿಮ್ಗೆ ಕಾಲ್ ಮಾಡ್ತೀನಿ ರೀ.
ಹೇಗೆ?
ಟಮಾಟಿ ಗಿಡ ಬಂದಿರ್ತೈತಿ.
ಟಮಾಟಿ ಮಾಲೀಕ ನೋಡ್ರಿ ಆತ. ನೋಡಿ ತಮ್ಮರ ಮಚ್ಚಿಲನ ಅಲ್ಲಿ ಹೋಗಿ.
ಆ ಟಮಾಟಿ ನಮ್ಕಿನ್ ಬೇಸ್ ಬೆಳೆದಿರ್ತಾರ.
ಎರಡು ತಂಬರಮ್ಮ ನೋಡಿ.